Hi all my beautiful viewers, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಅಮ್ಮನ ಮನೆಯಲ್ಲಿ ಕೊನೆಯ ವ್ಲಾಗ್ ಇದು. ಹಾಗೆಯೇ ಅಕ್ಕ, ಬಾವ, ದೀಕ್ಷೆ ಎಲ್ಲ ಇವತ್ತು ಊರಿಗೆ ಹೋಗ್ತಾ ಇದ್ದಾರೆ. ರಾತ್ರಿ ಊಟಕ್ಕೆ ಇವತ್ತು ಹುರುಳಿಕಾಳು ಬಸ್ಸಾರು, ಮುದ್ದೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವ್ಲಾಗ್ ಮಾಡೋದಕ್ಕೆ ನಿಜವಾಗ್ಲೂ ಬೇಜಾರಾಗ್ತಾ ಇದೆ, ಲಾಸ್ಟ್ ಟೈಮ್ ವ್ಲಾಗ್ ಇದು ಅಂತ.
Friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಅಮ್ಮನ ಮನೇಲಿ ಕೊನೆಯ ವ್ಲಾಗ್ ಇದು. ಈ ವ್ಲಾಗ್ ಮಾಡೋದಕ್ಕೆ ನಿಜವಾಗ್ಲೂ ಇಷ್ಟನೇ ಇಲ್ಲ, ಯಾಕೆಂದರೆ ಕೊನೆಯ ವ್ಲಾಗ್, ನಾಳೆ ಬೆಳಗ್ಗೆನೇ ಊರಿಗೆ ಹೋಗ್ತಾ ಇದ್ದೀವಿ. ಇವತ್ತು ಏನೆಲ್ಲ ಮಾಡ್ತೀವಿ, ಹೇಗಿದ್ದು ನಮ್ಮ ದಿನ, ನಾಳೆ ಊರಿಗೆ ಹೋಗೋದು, ಇವತ್ತೊಂದು ದಿನ ಏನೆಲ್ಲ ಮಾಡಿದ್ವಿ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕ ಕೂಡ ಇವತ್ತು ಸಂಜೆ ಹೋಗ್ತಾರೆ. ದೀಕ್ಷೆ, ಅಕ್ಕ, ಬಾವ ಎಲ್ಲ ಸಂಜೆಗೆ ಹೋಗ್ತಾರೆ. ನಾನು, ಲಡ್ಡು, ನಿತ್ಯ ಎಲ್ಲ ನಾಳೆ ಬೆಳಗ್ಗೆ ಎದ್ದು ಹೋಗ್ತೀವಿ. ಅದೇ ನಾಮಕರಣ ಇದೆ ಅಂತ ಹೇಳಿದ್ವಲ್ಲ, ಡೈರೆಕ್ಟಾಗಿ ಇಲ್ಲಿಂದನೇ ಎಲ್ಲರೂ ಕೂಡ ಹೋಗ್ತೀವಿ. ಅಲ್ಲಿಂದ ಊರಿಗೆ ಹೋಗ್ತೀವಿ, ನಮ್ಮೂರಿಗೆ ಹೋಗ್ತೀವಿ. ಹಾಗಾಗಿ ಇದು ಕೊನೆ ವ್ಲಾಗು. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದು ಒಲೆ, ಇದು ಒಲೆ ಮೇಲೆ ಪಾತ್ರೆ ಇಟ್ಕೊಂಡು ಅಡುಗೆ ಮಾಡ್ತಾ ಇರೋದು. ಇದು ಯಾರ್ದಿದ್ದು ಅಡುಗೆ? ಇದು ಏನು ತಿಂಡಿ ಮಾಡ್ತಾ ಇರೋದು? ಏನು ತಿಂಡಿ ನಿಂದು? ಏನು ತಿಂಡಿ? ಉಪ್ಪಿಟ್ಟು.
ಈಗ ಚಿಕ್ಕ ಕರು ಆಗಿರೋದ್ರಿಂದ ದಿನಕ್ಕೆ 3 ಟೈಮ್ ಹಾಲಿಡ್ತಾರೆ ಅದಕ್ಕೆ. ಸ್ವಲ್ಪ ದೊಡ್ಡದಾದ್ಮೇಲೆ ಬೆಳಗ್ಗೆ ಸಂಜೆ 2 ಹೊತ್ತು ಇಡ್ತಾರೆ. ಈಗ ಸ್ವಲ್ಪ ಇನ್ನು ಚಿಕ್ಕದಲ್ವ, ಹಾಗಾಗಿ 3 ಟೈಮ್ ಇಡ್ತಾ ಇದ್ದಾರೆ.
ಹಾ, ಬರ್ದ್ಯಾ? ಅದು ಕಾಣಿಸ್ತಾ ಇಲ್ಲ ಕಣಮ್ಮ. ಅಲ್ಲಿತ್ತಾ? ಚಿತ್ರ ಬಿಡಿಸಿದ್ಯಾ? ಜಾಣೆ. ಚಾಕ್ ಪೀಸು ಯಾರು ಕೊಟ್ಟಿದ್ದು? ಚಂದ್ರಜಿ.
ಅಮ್ಮ ಬಟ್ಟೆ ತೊಳಿತಾ ಇದ್ರು, ನಾನು ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿ ಎರಳಿಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಬಾಣಲೆಗೆ ಒಂದು 4 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಕಡಲೆ ಬೀಜ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಕಡಲೆ ಬೀಜ ಫ್ರೈ ಆಗಿ ಆದಮೇಲೆ ಕಡಲೆಬೇಳೆ ಒಂದು 4 ಪೀಸಿನಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು ತುಂಬಾ ಈಸಿ. ಅಕ್ಕನಿಗೆ ಎರಳಿಕಾಯಿ ಚಿತ್ರಾನ್ನ ಅಂದರೆ ತುಂಬ ಇಷ್ಟ, ಹಾಗಾಗಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ಲು, ಎಲ್ಲರೂ ಯಾವ ರೀತಿಯಾಗಿ ಮಾಡ್ತಾರೆ ಅದೇ ರೀತಿಯಾಗಿ ನಾನು ಮಾಡ್ತಾ ಇರೋದು. ಕಲ್ಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಆದಮೇಲೆ ಗ್ಯಾಸನ್ನು ಆಫ್ ಮಾಡಿ ಅದಕ್ಕೆ ಎರಳಿಕಾಯಿ ರಸನ ಹಾಕೋದು.
ಗ್ಯಾಸ್ ಆಫ್ ಮಾಡಿದ ಮೇಲೆ ಎರಳಿಕಾಯಿ ರಸನ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಎರಳಿಕಾಯ್ದು ರಸನ ಹಾಕ್ತಾ ಇರೋದು. ಈಗ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಅಕ್ಕ ಇವತ್ತು ಸಂಜೆ ಊರಿಗೆ ಹೋಗ್ತಾರೆ, ಹಾಗಾಗಿ ಆಟ ಆಡ್ತಾಯಿದ್ವಿ. ನಮಗೆ ಚೌಕಾಬಾರ ಆಡೋದಂದರೆ ತುಂಬ ಇಷ್ಟ. ಇದನ್ನು ಚೆವಿ ಅಂತಲೂ ಕೂಡ ಕರೀತಾರೆ. ನಾನು ಅಕ್ಕ ಚಿಕ್ಕವರಿದ್ದಾಗ ತುಂಬ ಆಟ ಆಡ್ತಾಯಿದ್ವಿ. ಚಣಮಣೆ ಹಿಂದಿನ ವ್ಲಾಗಲ್ಲಿ ಕೂಡ ತೋರಿಸಿದ್ದೆ ಅದನ್ನು, ಚಣಮಣಿನ ಅದನ್ನು ಕೂಡ ಜಾಸ್ತಿ ಆಡ್ತಾಯಿದ್ವಿ. ಹಾಗೆ ಕಲ್ಲಾಟ ಆಡ್ತಾಯಿದ್ವಿ. ಒಂದ್ರ ಗಲ್ಲು ಎರಡರ ಗಲ್ಲು ಎಷ್ಟು ಜನ ಆಡಿದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ. ನಾವಂತೂ ನಮ್ಮ ಚೈಲ್ಡ್ಹುಡ್ಡನ್ನು ತುಂಬ ಖುಷಿಯಿಂದ ಕಳೆದಿದ್ದೀವಿ, ತುಂಬ ಎಂಜಾಯ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಈಗಿನ ಕಾಲದ ಮಕ್ಕಳಿಗೆ ಅದೆಲ್ಲ ಸಿಗೋದಿಲ್ಲ ಅಂತ ಅನಿಸುತ್ತೆ. ಚವ್ವಿ ಆಡಿದ್ವಿ, ಚೌಕಾಬಾರ ಎರಡೂ ಸೇಮೆ. ಹಾಗೆ ಚಣಮಣಿ ಆಡಿದ್ವಿ. ಹಾಗೆ ಲಗೋರಿ ಅಂತ ಆಡ್ತಾರೆ, ಅದನ್ನು ಈಗೆಲ್ಲ ಗಂಡು ಮಕ್ಳು ಆಡ್ತಾ ಇರ್ತಾರೆ. ಎಲ್ಲೋ ಒಂದೊಂದು ತವ ನೋಡಿದ್ದೀನಿ ಅದನ್ನು. ಆ ಲಗೋರಿ ಅಂತ ಆಡ್ತಾ ಇರ್ತಾರೆ. ಹಾಗೆ ಬಳೆಗೋರಿ ಆಟ ಅಂತ ಆಡೋದು, ಬಳೆಗೋರಿನೆಲ್ಲ ಅಂದರೆ ಬಳೆನೆಲ್ಲ ಪೀಸ್ ಮಾಡಿಕೊಂಡು ಅದರಲ್ಲಿ ಆಟ ಆಡೋದು. ಇದೇ ರೀತಿಯಾಗಿ ತುಂಬ ರೀತಿ ಹಳ್ಳಿ ಆಟಗಳನ್ನು ಆಡಿದ್ವಿ. ಹಾಗೆ ಖೋ ಖೋ ಆಗಿರ್ಬೋದು, ಕಬಡ್ಡಿ, ಹಾಗೆ ಚಿನ್ನಿ ದಾಂಡು ಅಂತ ಆಡೋರು. ಈ ರೀತಿಯಾಗಿ ಎಲ್ಲ ಆಟನೂ ಕೂಡ ಆಡಿದ್ವಿ. ಯಾವುದನ್ನು ಕೂಡ ಇದು ಹೆಣ್ಮಕ್ಳು ಆಡೋದು ಗಂಡು ಮಕ್ಳು ಆಡೋದು ಆ ರೀತಿಯಾಗಿ ಏನೂ ಇಲ್ಲ, ಎಲ್ಲ ಆಟನೂ ಕೂಡ ಟ್ರೈ ಮಾಡಿದ್ವಿ. ಮಕ್ಳು ಹಿಡ್ಕೊಂಡು ಆಟ ಆಡೋದಂತೂ ತುಂಬಾ ಕಷ್ಟ. ಆಟನ ಕಂಪ್ಲೀಟ್ ಮಾಡೋದಕ್ಕೆ ಬಿಡಲೇ ಇಲ್ಲ. ದೀಕ್ಷೆ ಎಲ್ಲ ಮಿಕ್ಸ್ ಮಾಡ್ದ. ಆ ಲಡ್ಡು ನೀನು ಅಮ್ಮ ಗೆಲ್ಲಬೇಕು ಅಂತ, ದೀಕ್ಷೆ ನೀನು ಗೆಲ್ಲಬೇಕು ಅಂತ. ಏನಾದರೂ 5 6 ಬಿದ್ದರೆ ದೀಕ್ಷೆ ಬಂದು ಅವ್ರ ಅಮ್ಮನಿಗೆ ಮುತ್ಕೊಡೋದು, ಅಮ್ಮ ನೀನು ಗೆಲ್ಲಬೇಕು ಅಂತ. ಈ ರೀತಿಯಾಗಿತ್ತು. ಅವ್ರನ್ನ ಮಲಗಿಸಿ ಆಟ ಆಡಿದರೆ ಚೆನ್ನಾಗಿರೋದು, ಆದರೆ ಅವ್ರು ಮಲಗಿರಲಿಲ್ಲ ಆವಾಗ. ಈಗ ಆಟ ಆಡಿದ ಮೇಲೆ ಮಧ್ಯಾಹ್ನದ ಊಟಕ್ಕೆ ದೋಸೆ ಮಾಡ್ತಾಯಿದ್ವಿ. ಸಾಂಬಾರೇನು ಬೇಡ ಅಂತ ಅನ್ನಿಸ್ತು, ಸಾಂಬಾರು ಇತ್ತು ಆದರೂ ಬೇಡ ಅನ್ನಿಸ್ತು. ಹಾಗಾಗಿ ದೋಸೆ ಇಟ್ಟಿತ್ತು, ಈರುಳ್ಳಿ ಪಲ್ಯ, ಹಾಗೆ ಶೇಂಗಾ ಚಟ್ನಿ, ದೋಸೆ. ನಮಗೆ ದೋಸೆ ಅಂದರೆ ತುಂಬ ಇಷ್ಟ. ಲಡ್ಡು, ನಿತ್ಯ, ದೀಕ್ಷೆ 3 ಜನಕ್ಕೂ ಕೂಡ ದೋಸೆ ಇಷ್ಟ. ಹಾಗಾಗಿ ಅಮ್ಮ ಮತ್ತೆ ಗಿಣ್ಣು ಮಾಡಿದರು. ಹಿಂದಿನ ವ್ಲಾಗಲ್ಲೇ ಗಿಣ್ಣನ್ನ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ತೋರಿಸಿದ್ದೆ, ಹಾಗಾಗಿ ಮತ್ತೆ ಏನು ತೋರಿಸ್ಲಿಲ್ಲ. ಈಗ ಗಿಣ್ಣು ತಿಂದು ದೋಸೆ ಎಲ್ಲ ತಿಂದಾದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಈಗ ಅಮ್ಮ ಬೆಳಗ್ಗೆ ಬಟ್ಟೆ ತೊಳೆದು ಹಾಕಿದ್ರಲ್ಲ ಅದನ್ನೆಲ್ಲ ಎತ್ತಿಡ್ತಾ ಇದ್ವಿ. ಜಾಸ್ತಿ ಜನ ಇರೋದ್ರಿಂದ ಬಟ್ಟೆ ಕೂಡ ಜಾಸ್ತಿ ಆಗ್ತಾನೆ ಇರುತ್ತೆ. ಇಲ್ಲೇನು ಮಿಷನ್ ಏನೂ ಇಲ್ಲ, ಕೈಯಲ್ಲೇ ವಾಶ್ ಮಾಡಿ ಹಾಕೋದು. ಬಿಸಿಲಂತೂ ಸಿಕ್ಕಾಪಟ್ಟೆ ಇರೋದ್ರಿಂದ ಬೇಗ ಅಂದರೆ ಬೇಗನೆ ಡ್ರೈ ಆಗುತ್ತೆ. ಜಾಸ್ತಿ ಹೊತ್ತು ಬಿಸಿಲಲ್ಲಿ ಬಿಟ್ಟರೆ ಬಟ್ಟೆ ಎಲ್ಲ ಕಲರ್ ಶೇಡ್ ಆಗುತ್ತೆ. ಹಾಗಾಗಿ ಡ್ರೈ ಆದ ತಕ್ಷಣ ತೆಕ್ಕೊಳ್ಳೋದು ಒಳ್ಳೆಯದು. ಈಗ ಬಟ್ಟೆನೆಲ್ಲ ತಗೊಂಡೋಗಿ ಫೋಲ್ಡ್ ಮಾಡಿ ಎತ್ತಿಡೋದು. ಇಡೀ ದಿನ ಇದೇ ರೀತಿಯಾಗಿ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಅಡುಗೆ ತಿಂಡಿ ಮಾಡೋದು, ಮಕ್ಳಿಗೆ ಏನಾದ್ರೂ ಸ್ಪೆಷಲ್ ತಿಂಡಿ ಮಾಡಿಕೊಡೋದು, ಇದೇ ರೀತಿಯಾಗಿ ಏನಾದರೂ ಕೆಲಸ ಇದ್ದೇ ಇರೋದು. ಇಲ್ಲ ಏನಾದರೂ ಆ ಮಕ್ಕಳು ಚೆಲ್ಲಿರೋರು ನೀರೇನಾದ್ರೂ ಅದನ್ನು ಮತ್ತೆ ಒರೆಸೋದು, ಮನೆ ಕ್ಲೀನ್ ಮಾಡೋದು, ಇದೇ ರೀತಿಯಾಗಿರೋದು. ಇಲ್ಲಿ ಕೊಟ್ಟಿಗೆ ಒಳಗೆ ಕರೆಂಟ್ ಇರಲಿಲ್ಲ, ಹಾಗಾಗಿ ಅಷ್ಟು ವೀಡಿಯೋದಲ್ಲಿ ಬೆಳಕಿಲ್ಲ, ಸ್ವಲ್ಪ ಕಲರ್ ಮಬ್ಬಾಗಿದೆ ಅಂತ ಅನ್ನಿಸ್ತಾ ಇತ್ತು. ಮಕ್ಕಳಿರೋದ್ರಿಂದ ಆ ಕರುನಂತೂ ಮಲ್ಕೊಳ್ಳೋದಕ್ಕೆ ಬಿಡ್ತಾ ಇರಲಿಲ್ಲ, ಪದೇ ಪದೇ ಬಂದು ಎಬ್ಬಿಸ್ತಾ ಇರೋರು. ಹಸು ಇನ್ನೂ ಎಲ್ಲೂ ಹೊಲ್ದತ್ರ ಎಲ್ಲೂ ಕಳಿಸಿಲ್ಲ, ಮನೇಲೇ ಇದೆ. ಮನೇಲೇ ಇರೋದ್ರಿಂದ ಇಡೀ ದಿನ ಅದು ಸಗಣಿ ಆಗ್ತಾನೆ ಇರುತ್ತೆ, ಕೊಟ್ಟಿಗೆ ಕ್ಲೀನ್ ಮಾಡ್ತಾನೆ ಇರಬೇಕು. ಇಲ್ಲ ಅಂದರೆ ಎಲ್ಲ ಅದ್ರ ಮೇಲೆ ಹಸು ಮಲ್ಕೊಂಡ್ರೆ ಅದಕ್ಕೆ ಇನ್ಫೆಕ್ಷನ್ ಥರ ಆಗುತ್ತೆ. ಹಾಗಾಗಿ ಅಮ್ಮ ಪದೇ ಪದೇ ಕೊಟ್ಟಿಗೆ ಕ್ಲೀನ್ ಮಾಡ್ತಾನೆ ಇರ್ತಾರೆ. ದಿನಕ್ಕೆ 2 ಸಲ ಕೊಟ್ಟಿಗೆ ವಾಶ್ ಮಾಡ್ತಾ ಇದ್ದಾರೆ.
ದೀಕ್ಷೆ ಅಂತೂ ಅಮ್ಮ ನಾನು ಹಸು ಅಲ್ಲಿಗೆ ಹೊಡ್ಕೊಂಡು ಹೋಗ್ತೀನಿ, ಕರು ಅಲ್ಲಿಗೆ ಹೊಡ್ಕೊಂಡು ಹೋಗ್ತೀನಿ, ಅಂದರೆ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲೇ ಪ್ಯಾಕೆಟ್ ಹಾಲು ತೊಗೊಂಡು ಬಂದು ಆ ಕರುಗೆ ಹಾಲು ಕುಡಿಸ್ತೀನಿ ಅಂತೆಲ್ಲ ಹೇಳ್ತಾ ಇದ್ದ. ಈಗ ದೀಕ್ಷಿ, ಅಕ್ಕ, ಭಾವ ಎಲ್ಲರೂ ಊರಿಗೆ ಹೊರಟಿದ್ದಾರೆ. ಒಂದೇ ದಿನ ಇದ್ದಿದ್ದು, ನಿನ್ನೆ ಸಂಜೆ ಬಂದರು, ಇವತ್ತು ಸಂಜೆ ಹೊರಟರು. ಇದ್ದಂಗೆ ಅನ್ನಿಸ್ಲಿಲ್ಲ. ಹಾಗೆ ಅಷ್ಟು ಮಾತಾಡೋದಕ್ಕೆ ಟೈಮ್ ಕೂಡ ಸಿಗಲಿಲ್ಲ. ಅವರು ಡ್ಯೂಟಿ ಇಲ್ಲೇ ಮಾಡ್ತಾಯಿದ್ರಲ್ಲ, ಹಾಗಾಗಿ ಸ್ವಲ್ಪ ಟೈಮ್ ಅದರಲ್ಲೂ ಕೂಡ ಹೋಯಿತು. ಇನ್ನು ನೈಟು ಇಷ್ಟೇ ಒಂದೇ ದಿನ ಇದ್ದಿದ್ದು, ಆದ್ರೂ ಅಲ್ಲೇ ಡ್ಯೂಟಿ ಮಾಡ್ಬೋದಿತ್ತು, ನಮಗೋಸ್ಕರ ನಮ್ಮನ್ನೆಲ್ಲ ನೋಡ್ದಂಗೆ ಆಗುತ್ತೆ ಅಂತ ಇಲ್ಲಿಗೆ ಬಂದಿದ್ದರು. ಈಗ ದೀಕ್ಷೆನೂ ಕೂಡ ಕರ್ಕೊಂಡು ಬೆಂಗಳೂರಿಗೆ ಹೋಗ್ತಾರೆ. ಬರ್ತಾರೆ ಅಂತ 3-4 ದಿನದಿಂದ ಕಾಯ್ದಿದ್ವಿ, ಒಂದೇ ದಿನ ಇದ್ದಿದ್ದು, ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಈಗ ಊರಿಗೆ ಹೊರಟರು. ನಾಳೆ ಫಂಕ್ಷನ್ ಇರೋದ್ರಿಂದ ಬಳೆ ತೊಡ್ಕೊಂಡು ಬರೋದಕ್ಕೆ ಅಂತ ಬಳೆ ಅಂಗಡಿಗೆ ಹೋಗಿದ್ವಿ. ನಮ್ಮೂರಲ್ಲೇ ಇರೋದು. ಅಮ್ಮ ಪ್ರತಿ ಸಲನೂ ಕೂಡ ಬಳೆ ತೋಡ್ಸೇನೆ ಕಳಿಸೋದು. ಲಡ್ಡು ನನಗೂ ಬಳೆ ಬೇಕು ಅಂತ ಅಂದ್ಲು, ಹಾಗಾಗಿ ಲಡ್ಡುನೂ ಕೂಡ ಕರ್ಕೊಂಡು ಅಂಗಡಿಗೆ ಹೋಗಿದ್ದೀವಿ. ನಿತ್ಯಾಗೆ ಬಳೆ ಅಂದರೆ ಸಣ್ಣ ಹುಡುಗಿಯಿಂದನೂ ತುಂಬ ಇಷ್ಟ. ನಿತ್ಯಾಗೂ ಕೂಡ ಪ್ರತಿ ಸಲ ಬಳೆ ತೊಡ್ಸೋರು. ನಾವು ಅವಳು ಚಿಕ್ಕವಳಿದ್ದಾಗ ನಾವು ಹೇರ್ ಕಟ್ ಮಾಡಿಸಿರೋದ್ರಕ್ಕಿಂತ ಜಾಸ್ತಿಯಾಗಿ ನಮ್ಮಮ್ಮ ಊರಿಗೆ ಹೋದಾಗ ನಿತ್ಯಾಗೆ ಹೇರ್ ಕಟ್ ಮಾಡಿ ಕಳಿಸೋರು, ಅಂದರೆ ಮಾಡಿಸಿ ಕಳಿಸೋರು. ನಾವು ಮಾಡಿಸಿರೋದೇ ಕಡಿಮೆ ಅವಳಿಗೆ. ಈಗಂತೂ ಸ್ವಲ್ಪ ದೊಡ್ಡವಳಾಗಿದ್ದಾಳೆ, ಹಾಗಾಗಿ ನನಗೆ ಉದ್ದ ಕೂದಲು ಬೇಕು, ನನಗೆ ಉದ್ದ ಕೂದಲು ಇಷ್ಟ ಅಂತ ಈಗ ಕೂದಲು ಬೆಳೆಸ್ಕೊಳ್ಳೋದಕ್ಕೆ ಈಗ ಸ್ಟಾರ್ಟ್ ಮಾಡಿರೋದು. ಅಂದರೆ ಕೂದಲು ಬೆಳೆಸ್ಕೊಳ್ಳೋದು ಈಸಿ, ಅದನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ. ಹಾಗಾಗಿ ಉದ್ದ ಕೂದಲು ಬೇಡ ಅಂತ ನಾನೇ ಇಷ್ಟು ದಿನ ಹೇರ್ ಕಟ್ ಮಾಡಿಸ್ತಾ ಇದ್ದೆ. ಆದರೆ ಇವಾಗ ಕೂದಲು ಬೇಕೇ ಬೇಕು ಅಂತ ಬೆಳೆಸ್ಕೊಳ್ತಾ ಇರೋದು. ಈಗ ಲಡ್ಡು, ನಿತ್ಯ, ಅಮ್ಮ, ನಾನು 4 ಜನನೂ ಕೂಡ ಬಳೆ ತೊಡ್ಕೊಂಡು ಬಂದ್ವಿ. ಅಕ್ಕ ಹೋದ್ಮೇಲೆ ಬಳೆ ಅಂಗಡಿಗೆ ಬಂದಿದ್ವಿ. ಅಕ್ಕ ಏನು ನಮ್ಮ ಥರ ಕೈ ತುಂಬ ಬಳೆಯನ್ನು ಹಾಕೊಳ್ಳೋದಿಲ್ಲ, ಅವ್ರು ಸಿಂಗಲ್ ಬಳೆನೇ ಹಾಕೊಳ್ಳೋದು. ಹಾಗಾಗಿ ಅವ್ರು ಹೋದ್ಮೇಲೇ ಬಂದಿದ್ವಿ. ಕರೆದ್ವು ಫಸ್ಟು, ಇಲ್ಲ ನನಗೇನು ಬೇಡ ಅಂತ ಹೇಳಿದರು. ಅವರು ಗೌರಿ ಹಬ್ಬದಲ್ಲಿ ತಗೊಳ್ತೀನಿ ನೆಕ್ಸ್ಟ್ ಬಂದಾಗ ಅಂತ ಹೇಳಿದರು. ಹಾಗಾಗಿ ಅವ್ರು ಹೋದ್ಮೇಲೆ ಬಳೆ ಅಂಗಡಿಗೆ ಬಂದಿದ್ವಿ. ಈಗ ನೈಟ್ ಅಡುಗೆ ಮಾಡಬೇಕು. ಅಪ್ಪನಿಗಂತೂ ಪ್ರತಿದಿನ ನೈಟ್ ಮುದ್ದೆ ಊಟ ಇರಲೇಬೇಕು. ಮುದ್ದೆ ಇಲ್ಲ ಅಂದರೆ ಅವರಿಗಷ್ಟು ಊಟ ಇಂಟ್ರೆಸ್ಟ್ ಅನಿಸೋದೇ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಈಗ ಹುರುಳಿಕಾಳು ಬಸ್ಸಾರು ಮಾಡಿ, ಕಾಳು ಪಲ್ಯ ಮಾಡಿ ಅಮ್ಮ ಮುದ್ದೆ ಮಾಡ್ತಾಯಿದ್ದಾರೆ. ಅಮ್ಮಂದೇ ಅಡುಗೆ. ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಈಗ ಖಾರ ರುಬ್ಬೋದಕ್ಕೆ ಇವಾಗ ಫ್ರೈ ಮಾಡ್ಕೊಂಡಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, 2 ಸ್ಪೂನ್ ಆಗುವಷ್ಟು ಖಾರದ ಪುಡಿ, 2 ಸ್ಪೂನ್ ಧನಿಯಾ ಪುಡಿ, ಸ್ವಲ್ಪ ಹಸಿ ಕಾಯಿ ತುರಿ, ಬೇಯಿಸಿಟ್ಕೊಂಡಿರುವಂತಹ ಹುರುಳಿಕಾಳು ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋದು. ಈಗ ಒಗ್ಗರಣೆ ಮಾಡ್ಕೊಳ್ಳೋದು. ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಒಗ್ಗರಣೆ ಆದಮೇಲೆ ರುಬ್ಬಿಟ್ಟಿರುವಂತಹ ಮಸಾಲೆ, ಹಾಗೆ ಹುರುಳಿಕಾಳು ರಸನ ಹಾಕಿ ರುಚಿಗೆ ಬೇಕಾಗುವಷ್ಟು ಉಪ್ಪು, ಹುಳಿಗೆ ಎಷ್ಟು ಬೇಕೋ ಅಷ್ಟು ಹುಣಸೆಹಣ್ಣಿನ ರಸನ ಹಾಕ್ಕೊಂಡು ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಪೂರ್ತಿಯಾಗಿ ಏನು ತೋರಿಸ್ತಾ ಇಲ್ಲ, ನನ್ನ ವ್ಲಾಗಲ್ಲಿ ಒಂದ್ಸಲ ತೋರಿಸಿದ್ದೆ. ಹಾಗೆ ಅಮ್ಮ ಅಡುಗೆ ಮಾಡ್ತಾ ಇರೋದ್ರಿಂದ ಅವರು ಅವ್ರ ಪಾಡಿಗೆ ಅಡುಗೆ ಮಾಡಿರ್ತಾರೆ. ನಾನು ಮಾಡೋದಾದರೆ ಎಲ್ಲದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.